Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಡ್ರೈ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲಾಗಿ ಮತ್ತು ಈಸಿಯಾಗಿ ಕೂಡ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೇಮ್ ಮದುವೆ ಮನೆ ಸ್ಟೈಲಿಯಲ್ಲಿ ಮಾಡ್ಬೋದು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಈ ಥರ ಒಂದು ಒಣ ಕೊಬ್ಬರಿಯನ್ನು ತಗೊಂಡು ಮೊದಲನೇದಾಗಿ ನಾವು ಆ ಪೌಡರನ್ನು ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ ತುರಿಯಿಂದ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಈ ಥರ ನೀಟಾಗಿ ನಾವು ಅದ್ರ ಮೇಗುಳನ್ನ ಕಪ್ಪು ಥರದ ಮೇಗುಳ ಲೇಯರ್ನೆಲ್ಲ ನಾವು ನೀಟಾಗಿ ತುರಿದು ತೆಕ್ಕೋಬೇಕು. ಇಲ್ಲಾಂದರೆ ಅದು ಪೌಡರ್ ಏನಾಗುತ್ತೆ, ಕಪ್ಪುಗಾಗುತ್ತೆ. ಸೊ ಅದಕ್ಕೆ ಈ ಥರ ನೀಟಾಗಿ ತುರಿದ್ಬಿಟ್ಟು ತೆಗ್ದಾದ್ಮೇಲೆ ನೆಕ್ಸ್ಟು ಒಳಗಿನ ಪಲ್ಪನ್ನು ನೀಟಾಗಿ ಈ ಥರ ತುರಿಬೇಕು. ಈ ಥರ ನಮಗೆ ತುರಿಯೋಕ್ಕೆ ಕಷ್ಟ ಆಯಿತು ಅಂದರೆ ಸೊ ನಾವು ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕೂಡ ಕೊಬ್ಬರಿನ ನಾವು ಕಟ್ ಮಾಡ್ಕೋಬೋದು. ಈ ಥರ ಕಟ್ ಮಾಡಿರೋ ಪೀಸ್ಗಳನ್ನು ನಾವು ನೆಕ್ಸ್ಟ್ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ನಾವು ಯಾವ ರೀತಿ ತುರಿದಾಗ ಬಂದಿರುತ್ತೋ ಎಸಳು ಅದೇ ಥರನೇ ಇದರಲ್ಲೂ ಕೂಡ ಪೌಡರ್ ಥರ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇದು ಕೂಡ ಅದೇ ಥರ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ನಾವು ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ ನಾವು ತುರಿದಿರ್ತಕ್ಕಂತಹ ಅಥವಾ ಮಿಕ್ಸಿಗೆ ಹಾಕಿರ್ತಕ್ಕಂಥ ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಈ ಥರ dry roast golden brown colour ಏನು ಬೇಡ, ಸ್ವಲ್ಪ ಲೈಟಾಗಿ ಅದು ಕಲರ್ ಸ್ವಲ್ಪ ಲೈಟಾಗಿ ಗೋಲ್ಡ್ ಕಲರ್ ಆಗುವಷ್ಟಷ್ಟೇ ಅದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಈ ಥರ ನಿಧಾನಕ್ಕೆ ನೀಟಾಗಿ ಈ ಥರ ಎಲ್ಲ ಫ್ರೈ ಮಾಡಿಕೊಂಡ್ರೆ ಸೊ ಇದು ನಾವು ಡೆಸಿಕೇಟೆಡ್ ಕೊಕೊನಟ್ ಪೌಡರನ್ನು ಮನೆಯಲ್ಲಿ ನೋಡಿ ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ಸೊ ಇದನ್ನೆಲ್ಲ ಮಾಡಿ ನಾವು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ತೆಗೆದಿಟ್ರೆ ಸೊ ಇದು ಡೆಸಿಕೇಟೆಡ್ ಕೊಕೊನಟ್ ಪೌಡರು ಮುಗೀತು. ನೆಕ್ಸ್ಟು ನಾವು ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ನಾವು 150 ಗ್ರಾಮಷ್ಟು ಸಕ್ಕರೆನ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನಾವು ಮಾಮೂಲಿ ಜಾಮೂನ್ ಮಾಡಿದಾಗ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕು. ಬಟ್ ಡ್ರೈ ಜಾಮೂನ್ ಆಗಿರೋದ್ರಿಂದ ನಾವು ಇದನ್ನು ಜಸ್ಟ್ ಒಂದು ಪಾಕನೂ ಆಗಿರ್ಬೋದು ಆ ಥರ ಎಳೆ ತಗೊಳೋದ್ರಿಂದ ಸೊ ಜಸ್ಟ್ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಅದು ಪಾಕ ಆಗೋದಕ್ಕಿಂತ ಮುಂಚೆ ಈ ಕಡೆ ನಾವು ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ಗುಲಾಬ್ ಜಾಮೂನ್ ಪೌಡರನ್ನು ಹಾಕ್ಕೊಂಡ್ಬಿಟ್ಟು MTR gulab jamun ಪೌಡರನ್ನು ಒಂದು ಪ್ಯಾಕೆಟ್ ಅಷ್ಟು ಹಾಕ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದೇ ಸಲ ನೀರು ಹಾಕಿ ಕಲಸೋದ್ರಿಂದ ಏನಾಗುತ್ತೆ, ಉಂಡೆಗಳು ಮಾಡಿದಾಗ ಅದು ಗಟ್ಟಿ ಆಗುತ್ತೆ ಫುಲ್ಲು. ಸೊ ಅದಕ್ಕೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಯಾವುದೇ ಒಂದು ಹಿಟ್ಟನ್ನಾಗಿ ಕಲಸಿದಾಗ ಅದು ಹಿಟ್ಟು ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಲನ್ನೇ ಹಾಕ್ಕೊಂಡು ನಾವು ಇದನ್ನು ಕಲಿಸ್ಬೇಕು. ಸೊ ನಮಗಿಲ್ಲಿ ನೋಡಿ ಇಷ್ಟು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಹಾಲು ಇದಕ್ಕೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಅದನ್ನ ಹಾಕ್ಬಿಟ್ಟು ನೀಟಾಗಿ ಈ ಥರ ನಾವು ಕಲಿಸ್ಬೇಕು. ಈ ಥರ ಕಲಸಿ ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಅಷ್ಟೊತ್ತಿಗೆ ನಾವು ಈ ಕಡೆ ಪಾಕ ಇಟ್ಟಿದ್ವಲ್ಲ, ಆ ಪಾಕನ ಚೆಕ್ ಮಾಡೋಣ. ನೋಡಿ, ಈ ಪಾಕನ ನಾವು ಜಾಸ್ತಿ ಗಟ್ಟಿನೂ ಮಾಡಬಾರ್ದು ಅಥವಾ ತುಂಬ ಜಾಮೂನಿಗೆ ಮಾಡೋ ಥರ ಸ್ವೀಟ್ ಜಾಮೂನು ಇದ್ರ ಥರನೂ ಫುಲ್ಲು ಇದ್ದಿರಬಾರ್ದು. ಜಸ್ಟ್ ಈ ಥರ ಅಂಟಬೇಕು ಕೈಗಷ್ಟೇ, ಎಳೆ ಥರ. ಎಳೆತೂ ಬರಬಾರ್ದು, ಜಸ್ಟ್ ಈ ಥರ ಅಂಟಬೇಕಷ್ಟೆ. ಆ ಥರ ಆದಮೇಲೆ ಇದನ್ನು ಗ್ಯಾಸನ್ನು ಆಫ್ ಮಾಡಬೇಕು. ನೆಕ್ಸ್ಟ್ ನಾವು ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ನಾವು ಎಣ್ಣೆನ ಕಾಯೋಕ್ಕೆ ಇಡಬೇಕು. ಸೊ ಆ ಎಣ್ಣೆ ಕಾಯೋದ್ರಷ್ಟೊತ್ತಿಗೆ ನಾವು ಈ ಕಡೆ ಒಂದೆರಡು ನಿಮಿಷ, ಒಂದು 10 ನಿಮಿಷಗಳ ಕಾಲ ಏನು ಜಾಮೂನ್ ಪೌಡರನ್ನು ಕಲಸಿಟ್ಟಿದ್ವಿ ಅದನ್ನು ನಾವು ಉಂಡೆಗಳನ್ನಾಗಿ ಮಾಡಿ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ನೀಟಾಗಿ ಅಂಗೈ ಮೇಲೆ ಇಟ್ಟು ಅದನ್ನು ನೀಟಾಗಿ ಈ ಥರ ರೌಂಡ್ ಶೇಪಲ್ಲಿ ನೀಟಾಗಿ ಕೈಯಲ್ಲೇ ಈ ಥರ ನೀಟಾಗಿ ನಾದಿ ಉಂಡೆಗಳನ್ನಾಗಿ ಮಾಡಬೇಕು. ಈ ಥರ ಉಂಡೆ ಉಂಡೆಗಳನ್ನಾಗಿ ಮಾಡಿ ಒಂದು ಪ್ಲೇಟ್ಗೆ ತೆಗಿಬೇಕು. ನೋಡಿ, ಅದು ಎಷ್ಟು ನೀಟಾಗಿ ಅದು ಯಾವುದೇ ರೀತಿಯಾದಂತಹ ಒಡೆಯದೇ ನೀಟಾಗಿ ರೌಂಡ್ ಶೇಪಿಗೆ ಬಂದಿದೆ. ಸೊ ನೋಡಿ, ನೀಟಾಗಿ ನಾದೋದ್ರಿಂದ ಈ ಥರ ಆ ಉಂಡೆಗಳು ಒಡೆಯೋದಿಲ್ಲ, ಅಷ್ಟು ನೀಟಾಗಿ. ಇದೇ ಥರ ಅಷ್ಟು ಹಿಟ್ಟನ್ನು ಉಂಡೆಗಳನ್ನಾಗಿ ಮಾಡಿ ನೆಕ್ಸ್ಟ್ ಕಾದಿರ್ತಕ್ಕಂಥ ಎಣ್ಣೆಗೆ ಒಂದೊಂದೇ ನಿಧಾನಕ್ಕೆ ಹಾಕ್ಬಿಟ್ಟು ಅವನ್ನ ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಥರ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಆದಷ್ಟು ಇದನ್ನು ನಾವು ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಏನಾಗುತ್ತೆ, ಒಳಗಡೆ ಜಾಮೂನಿನ ಒಳಗಡೆ ಅದು ನೀಟಾಗಿ ಬೇಯುತ್ತೆ ಹಿಟ್ಟು. ಸೊ ಅದಕ್ಕೆ ಆದಷ್ಟು ಲೋ ಫ್ಲೇಮಲ್ಲೇ ನಾವು ಜಾಮೂನನ್ನು ಯಾವಾಗಲೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಫ್ರೈ ಆದಮೇಲೆ ಅದನ್ನು ನಾವು ಒಂದು ಪ್ಲೇಟಿಗೆ ತೆಗಿಬೇಕು. ಈ ಥರ ಎಲ್ಲ ನಾವು ನೀಟಾಗಿ ಕರಿದು ಒಂದು ಪ್ಲೇಟಿಗೆ ತಕ್ಕೊಳ್ಬೇಕು. ಅದೇ ಥರ ನಾವು ಎಲ್ಲದನ್ನು ತೆಗೆದ್ಮೇಲೆ ಮತ್ತೆ ನಾವು ಇನ್ನು ಉಳಿದಿರ್ತಕ್ಕಂಥ ಜಾಮೂನಿನ ಉಂಡೆಗಳನ್ನು ಹಾಕ್ಬಿಟ್ಟು ಅದನ್ನು ಕೂಡ ನಾವು ಮತ್ತೆ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರನೇ ಅಷ್ಟನ್ನು ಕರ್ಕೋಬೇಕು. ಅದೆಲ್ಲದನ್ನು ನಾವು ನೀಟಾಗಿ ಕರಿದು ಒಂದು ಪ್ಲೇಟಿಗೆ ತೆಗ್ದಿರತಕ್ಕಂಥ ಜಾಮೂನನ್ನು ಈಗ ಪಾಕದಲ್ಲಿರ್ತಕ್ಕಂಥ ಇದಕ್ಕೆ ನಾವು ಈ ಜಾಮೂನನ್ನು ಪಾಕಕ್ಕೆ ಹಾಕಬೇಕು. ನೋಡಿ, ನಾವು ಇದಕ್ಕೆ ಮಾಮೂಲಿ ಜಾಮೂನಿ ಮಾಡಿದಷ್ಟು ಸಿರಪ್ ರೀತಿ ಮಾಡಬಾರ್ದು, ಇದು ಸ್ವಲ್ಪ ತಿಕ್ಕಾಗೆ ಇರಬೇಕು. ನೋಡಿ, ಇಲ್ಲಿ ನಮಗೆ ಸ್ವಲ್ಪ ಸಿರಪ್ ಅಂಶ ಕಮ್ಮಿ ಇದ್ರೂ ಇದು ಕರೆಕ್ಟ್ ಆಗುತ್ತೆ. ಇದಕ್ಕೆ ಈ ಥರ ಹಾಕ್ಬಿಟ್ಟು ಒಂದು 15 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬಿಡಬೇಕು. ನೋಡಿ, ಈ ಥರ ಅದೆಲ್ಲ ನೀಟಾಗಿ ಪಾಕನೆಲ್ಲ ಹೀರ್ಕೊಂಡ್ಮೇಲೆ ಆ ಒಂದೊಂದೇ ಜಾಮೂನನ್ನು ತೆಗೆದು ನಾವೇನು ಡ್ರೈ ಕೊಕೊನಟ್ ಪೌಡರ್ನ ಮಾಡ್ಕೊಂಡಿದ್ವಲ್ಲ ಅದರೊಳಗಡೆ ಅದನ್ನು ಎದ್ದುಬಿಟ್ಟು ರೋಲ್ ಮಾಡಿ ಒಂದು ಸರ್ವಿಂಗ್ ಪ್ಲೇಟ್ಗೆ ಇದನ್ನು ತೆಗೆದ್ರೆ, ಸೊ ಬಿಸಿ ಬಿಸಿಯಾದಂತಹ ಡ್ರೈ ಜಾಮೂನು ಮನೆಯಲ್ಲಿ ಎಷ್ಟು ಈಸಿಯಾಗಿ ಮಾಡಿದ್ರಿ ಅಂತ ನೋಡಿದ್ವಲ್ಲ. ಸೊ ನೀವು ಕೂಡ ಇದನ್ನು ಇಷ್ಟೇ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಜಾಮೂನ್ ಮಾಡೋದ್ರಿಂದ ಇದನ್ನು ನಾವು ಒಂದು 4ರಿಂದ 5 ದಿವಸ ಇಟ್ಕೊಂಡು ತಿಂದ್ರೂ ಕೂಡ ಇದು ಯಾವುದೇ ರೀತಿಯಾದಂಥ ಹಾಳಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸೊ ನೆಕ್ಸ್ಟ್ ಇದನ್ನು ನಾವು ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ಟು ಸರ್ವ್ ಮಾಡಿದರೆ ಮುಗೀತು. ಸೊ ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ದಯವಿಟ್ಟು ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ನೋಡಿ ಅದರೊಳಗಡೆ ಎಷ್ಟು ಕರೆಕ್ಟಾಗಿ ಬೆಂದಿದೆ ಮತ್ತು ಅದೆಷ್ಟು ಸಾಫ್ಟಾಗಿ ಆ ಲೇಯರು ಕಟ್ಟಾಗುತ್ತೆ ನಾವು ಕಟ್ ಮಾಡಿದಾಗ ಅಂತ. ಸೊ ನೋಡಿ, ಇದೇ ಥರ ನೀವು ಕೂಡ ಇದೇ ಮೆಥಡಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. Thank you for watching.